ಎಂಇಎಸ್ ಸಂಘಟನೆಯನ್ನು ನಿಷೇಧ ಮಾಡಬೇಕು ಮತ್ತು ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಕೂಡಲೇ ಆರಂಭ ಮಾಡಬೇಕು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಾಗಬೇಕು. ಕನ್ನಡ ಕಂಡಕ್ಟರ್ ಮೇಲೆ ನಡೆದ ಮರಾಠಿಗರ ದಾಳಿ ಸಮಗ್ರವಾಗಿ ತನಿಖೆ ಆಗಬೇಕು. ಮೇಕೆದಾಟು ಯೋಜನೆ ಬಗ್ಗೆ ತಮಿಳುನಾಡು ವಿರೋಧ ಮತ್ತು ಕೇಂದ್ರ ಸರ್ಕಾರ ಹಾಗೂ ತಮಿಳುನಾಡು ನೀತಿಯನ್ನು ವಿರೋಧಿಸಿ ಹಾಗೂ ಚಾಲಕರಿಗೆ ಶಕ್ತಿ ತುಂಬುವ ಉದ್ದೇಶದಿಂದ ಮಾರ್ಚ್ 22ರಂದು ಕನ್ನಡ ಒಕ್ಕೂಟದ ವತಿಯಿಂದ ಅಖಂಡ ಕರ್ನಾಟಕ ಬಂದ್ ಘೋಷಣೆ ಮಾಡಿದ್ದು, ಅದರ ಅಂಗವಾಗಿ ಇಂದು ಅತ್ತಿಬೆಲೆ ಗಡಿಯಲ್ಲಿ ಕನ್ನಡ ಒಕ್ಕೂಟದ ಅಧ್ಯಕ್ಷರಾದ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನಾಕಾರರು ಅತ್ತಿಬೆಲೆ ಟೋಲ್ನಿಂದ ಅತ್ತಿಬೆಲೆ ಗಡಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಸರ್ಕಾರಗಳ ವಿರುದ್ಧ ದಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನಾಕಾರರನ್ನು ಬಂಧಿಸಿ ನಂತರ ಬಿಡುಗಡೆಗೊಳಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಸಾರಾ ಗೋವಿಂದ್, ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವು, ಗಿರೀಶ್ ಗೌಡರು, ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ ಸಿಂಗೇನ ಅಗ್ರಹಾರ ಎಸ್ಕೆ ಗೌರೀಶ್, ಕರವೇ ಶಿವರಾಮೇಗೌಡ ಬಣದ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡ, ಹೋರಾಟಗಾರರಾದ ಹೂಡಿ ಚಿನ್ನಿ, ನಾರಾಯಣಸ್ವಾಮಿ, ಜ್ಯೋತಿಷ್ ಕುಮಾರ್, ಉಷಾ, ನಾಗರತ್ನಮ್ಮ, ರೇಣುಕಾ, ಗೀತಾ, ನಾಗರಾಜ್, ರಾಮಸ್ವಾಮಿ, ಹಳೆ ಚಂದಾಪುರ ಶ್ರೀಧರ್ ಮತ್ತು ಹೋರಾಟಗಾರರು ಭಾಗವಹಿಸಿದರು.
ಯೋಜನೆ ಆಗಲೇಬೇಕು, ಮೇಕೆದಾಟು ಯೋಜನೆ ಆಗಲೇಬೇಕು. ಕಾಂಗ್ರೆಸ್ ಮತ್ತು ಶಿವಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮೇಕೆದಾಟು ಯೋಜನೆ ಆಗಲೇಬೇಕು, ಆಗಲೇಬೇಕು. ಮೇಕೆದಾಟು, ಮೇಕೆದಾಟು. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕೇ ಬೇಕು, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮೇಕೆದಾಟು ಯೋಜನೆ ಆಗಲೇಬೇಕು, ಮೇಕೆದಾಟು ಯೋಜನೆ ಆಗಲೇಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಮೇಕೆದಾಟು ಜಾರಿಯಾಗಲೇಬೇಕು, ಮೇಕೆದಾಟು ಜಾರಿಯಾಗಲೇಬೇಕು.
ಬೇಕು. ಮೇಕೆದಾಟು ವಿರೋಧಿಸಿದ ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ,
ಕಾವೇರಿ ಯಾರದು ಯಾರದು, ಮೇಕೆದಾಟು ಯಾರದು ಯಾರದು, ಕಟ್ಟಲಬೇಕು ಕಟ್ಟಲಬೇಕು.
ಕಟ್ಟುವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ ಏನೇ ಬರಲಿ, ಏತಕ್ಕಾಗಿ ಹೋರಾಟ?
ಮೇಕೆದಾಟು ಯೋಜನೆ ವಿರೋಧ ಪಡಿಸಿದ್ರು ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆಯನ್ನು ವಿರೋಧ ಪಡಿಸಿದ್ರು ತಮಿಳುನಾಡು ಸರ್ಕಾರಕ್ಕೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದು.
ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಶಿವಸೇನೆ ಪುಂಡರಿಗೆ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ,
ಕನ್ನಡ ಒಕ್ಕೂಟದ ಹೋರಾಟಕ್ಕೆ ಪುಂಡರಿಗೆ ಹೇಳಿ ಧಿಕ್ಕಾರ, ಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ. ಕನ್ನಡ ಪರ ಸಂಘಟನೆಗಳೇ, ಕನ್ನಡ ಪರ ಸಂಘಟನೆಗಳಿಗೆ
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಹೋರಾಟ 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 ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ.
ಈಗ ಏನ್ ಮಾಡ್ಬೇಕು? ನಮ್ಮನ್ನ ಏನ್ ಮಾಡ್ಬೇಕು? ನಾನೇನ್ ನಿಮ್ಮನ್ನ ಅರೆಸ್ಟ್ ಮಾಡಿರ್ತಾರೆ, ನಾವು ಹೋಗ್ತೀವಿ, ನಿಮ್ಮ ಇಷ್ಟ. ನೀವು ಅದಕ್ಕೂ ಇದಕ್ಕೂ ನೀವು ತೊಂದರೆ ಕೊಡಕ್ಕೆ ಹೋಗ್ಬೇಡಿ, ಸರಿಯಲ್ಲ ಇದು. ಅರೆ ನಾವೇನ್ ಮಾಡ್ತೀವಿ, ಅದು ಅನ್ಯಾಯ ನಡೆದಿದೆ ಅಂತೇಳಿ ನಾವು ನಡ್ಕೊಂಡು ಹೋದ್ರೆ ಏನಾಗುತ್ತೆ? ನಿಮ್ಗೆ ಅನ್ಯಾಯ ಏನ್ ತೊಂದರೆ ಆಗುತ್ತೆ? ನಿಮ್ಗೆ ಏನ್ ತೊಂದರೆ ಅಂತ ನೀವು ಎತ್ತಕ್ಕೆ ಹೋಗ್ಬೇಡಿ, ನಾನೇ ಬರ್ತೀನಿ. ಎತ್ತಿಗೆ ಬೇಡ, ನಾನೇ ಬರ್ತೀನಿ, ಚಿಂತೆನೇ ಬೇಡ.
ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು!
ಧಿಕ್ಕಾರ,
ಕನ್ನಡ ಒಕ್ಕೂಟದ ಹೋರಾಟಕ್ಕೆ,
ಧಿಕ್ಕಾರ,
ಅಯ್ಯಯ್ಯೋ! ಅಯ್ಯಯ್ಯೋ!
ಅನ್ಯಾಯ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮಾರ್ಚ್ 22 ಕರ್ನಾಟಕ ಬಂದ್. ಮಾರ್ಚ್ 22 ಕರ್ನಾಟಕ ಬಂದ್. ಮಾರ್ಚ್ 22, ಮಾರ್ಚ್ 22, ಮಾರ್ಚ್ 22.
ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ.
ಬೇಕು, ಬೇಕೇ ಬೇಕು! ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ.
ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ,
ಜಯವಾಗಲಿ.
ಕನ್ನಡ ಜಾಗೃತಿ ವೇದಿಕೆಯ ಎಂಇಎಸ್ ಅನ್ನು ನಿಷೇಧಿಸಿ.
ಏನು ಮಾರ್ಚ್ 22ನೇ ತಾರೀಕು ಕರ್ನಾಟಕ ಬಂದ್ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎರಡನೇ ಮೂರನೇ ಹಂತವಾಗಿ ಅತ್ತಿಬೆಲೆ ಗಡಿ ಬಂಧನ ಮಾಡೋದ್ರ ಮುಖಾಂತರ ತಮಿಳುನಾಡು ಸರ್ಕಾರಕ್ಕೆ ಏನು ಮೇಕೆದಾಟು ಯೋಜನೆಯನ್ನ ಜಾರಿ ಮಾಡೋ ವಿಚಾರದಲ್ಲಿ ತಮಿಳುನಾಡು ಸರ್ಕಾರ ಏನು ನಮ್ಮ ವಿರುದ್ಧವಾಗಿ ಮೊನ್ನೆ ತಾನೇ ಪಾರ್ಲಿಮೆಂಟ್ ಅಲ್ಲೆಲ್ಲ ಮಾತನಾಡಿದ್ದಾರೆ.
ಕೊಡಪ್ಪ ನಾರಾಯಣ ಸ್ವಾಮಿಗೆ ಸ್ವಲ್ಪ ಜಾಗ ಕೊಡ್ರಿ.
ಹಾಗಾಗಿ ಇವತ್ತು ಆ ಒಂದು ವಿಚಾರವಾಗಿ ಇವತ್ತು ಗಡಿ ಬಂಧನ ಮಾಡೋದ್ರ ಮುಖಾಂತರ ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಇವತ್ತು ಮೇಕೆದಾಟು ಯೋಜನೆ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಒಂದು ದೊಡ್ಡ ಯೋಜನೆ, ಹಾಗೆ ಮಹದಾಯಿ ಯೋಜನೆ ಮತ್ತು MES ಮತ್ತೆ ಶಿವಸೇನೆ ಪುಂಡ್ರು ಕನ್ನಡಿಗರ ಮೇಲೆ ಬೆಳಗಾವಿಯಲ್ಲಿ ಪದೇ ಪದೇ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇರ್ತಕ್ಕಂಥ MES ಪುಂಡರನ್ನ ಮತ್ತು ಶಿವಸೇನೆ ಪುಂಡರನ್ನ ಗಡಿಪಾರು ಮಾಡಿ ಆ MES ಮತ್ತೆ ಶಿವಸೇನೆ ಸಂಘಟನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ನಿಷೇಧ ಮಾಡಬೇಕು ಅಂತೇಳಿ ಒಂದು ಹೋರಾಟವನ್ನ ವಾಟಾಳ್ ನಾಗರಾಜ್ ಸಾಹೇಬರು ಮತ್ತೆ ಗೋವಿಂದಣ್ಣನವರ ಒಂದು ನೇತೃತ್ವದಲ್ಲಿ ಈ ಒಂದು ಹೋರಾಟನ ಮಾಡ್ತಾ ಇದೀವಿ.
10ನೇ ತಾರೀಕು
ಈಗ 10ನೇ ತಾರೀಕು ಸೋಮವಾರ ಕನ್ನಡ ಒಕ್ಕೂಟದ ನಾಯಕರಾದಂತಹ ವಾಟಾಳ್ ನಾಗರಾಜ್ ಸಾಹೇಬರು ಮತ್ತೆ ಸಾರಾ ಗೋವಿಂದಣ್ಣವರ ನೇತೃತ್ವದಲ್ಲಿ ಬೆಳಗಾವಿ ಚಲೋ ಹೋರಾಟವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಹೋರಾಟವನ್ನ ಇವತ್ತು ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡೋದಕ್ಕೋಸ್ಕರ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಕನ್ನಡ ಒಕ್ಕೂಟದ ಹೋರಾಟಕ್ಕೆ ಕನ್ನಡ ಜಾಗೃತಿ ವೇದಿಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟು ನಾವು ಜೊತೆಯಲ್ಲಿ ನಮಗೆ ನ್ಯಾಯ ಸಿಗೋವರೆಗೂ ಅವ್ರ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಮೇಕೆದಾಟು ಯೋಜನೆ ಆಗಬೇಕು ಮತ್ತೆ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಆಗಬೇಕು ಅಂತ ಹೇಳಿ ಹಲವಾರು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡಿದ್ವಿ. ಪ್ರಪ್ರಥಮವಾಗಿ ಮೇಕೆದಾಟು ಹೋರಾಟವನ್ನು ತಗೊಂಡಿದ್ದೆ ಕನ್ನಡ ಪರ ಸಂಘಟನೆಗಳು, ಅದರಲ್ಲೂ ಒಕ್ಕೂಟದ ಅಧ್ಯಕ್ಷರಾದಂಥ ವಾಟಾಳ್ ನಾಗರಾಜ್ ಅವರು, ಇನ್ನು ಅನೇಕ ಜನ ಮುಖಂಡರು ಆ ಒಂದು ಹೋರಾಟವನ್ನು ಕೈಗೆತ್ಕೊಂಡು ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಹೋದರೆ ಆ ಜನ ಕಳಸಾ ಬಂಡೂರಿ ಮತ್ತು ಮಹದಾಯಿ ಯೋಜನೆ ಆಗಬೇಕು, ಇದು ಕುಡಿಯೋ ನೀರಿನ ಸಮಸ್ಯೆ, ವ್ಯವಸಾಯಕ್ಕೆ ಕೇಳ್ತಾ ಇಲ್ಲ, ಕೇಂದ್ರ ಸರ್ಕಾರ ಏನ್ ಕಣ್ಮುಚ್ಕೊಂಡು ಕೂತಿದ್ಯಾ, ನಿಮಗೆ ಶಕ್ತಿ ಇಲ್ವಾ, ತಮಿಳುನಾಡು ಸರ್ಕಾರ ಮತ್ತು ಗೋವಾ ಸರ್ಕಾರಗಳನ್ನ ಕರೆದು ಇದು ಕುಡಿಯೋ ನೀರಿನ ಯೋಜನೆ, ಇದಕ್ಕೆ ಅಡ್ಡ ಬರಬಾರ್ದು ಅಂತ ಹೇಳಿ ಅವ್ರಿಗೆ ಆದೇಶವನ್ನ ಕೊಡಬೇಕು, ಅವ್ರನ್ನ ಕಾಣಿಸಿ ಮಾತುಕತೆ ಆಡಬೇಕು. ಅದನ್ನ ಮಾಡ್ದೇನೆ ಇವತ್ತು 4 ಜಿಲ್ಲೆಗಳಲ್ಲಿ ಬೆಂಗಳೂರು, ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ ಈ 4 ಜಿಲ್ಲೆಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗಿದೆ. ಇದನ್ನ ಕೇಂದ್ರ ಸರ್ಕಾರ ನೋಡ್ದೇನೆ ಕಣ್ಮುಚ್ಕೊಂಡು ಕೂತಿದ್ದಾರೆ. ನಮ್ಮ ಸಂಸದರು ಏನ್ ಮಾಡ್ತಾ ಇದ್ದೀರಾ ನೀವು? 29 ಜನ ನೀವು ಆರ್ಸ್ ಹೋಗಿದ್ದೀರಲ್ಲ, ನೀವು ಇದ್ರ ಬಗ್ಗೆ ಲೋಕಸಭೆಯಲ್ಲಿ ಏನಾದ್ರೂ ಮಾತನಾಡಿದ್ದೀರಾ? ಒಂದು ಧರಣಿ ಮಾಡಿದ್ದೀರಾ? ಏನೂ ಇಲ್ಲ. ಇವತ್ತು ನಾವು ಇಲ್ಲಿ ಹೋರಾಟವನ್ನು ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಇರುವಂತ ವಿರೋಧ ಪಕ್ಷ ಬಾಯ್ ಬಿಡ್ತಾ ಇಲ್ಲ.
ಆಡಳಿತ ಪಕ್ಷ ಅದು ಬಾಯಿ ಬಿಡುತ್ತೆ, ಆದರೆ ವಿರೋಧ ಪಕ್ಷಗಳು ಕಣ್ಮುಚ್ಕೊಂಡು ಕೂತಿದ್ದೇವೆ. ಇವತ್ತಿನ ದಿನ ನಾನು ವಿರೋಧ ಪಕ್ಷದ ನಾಯಕರಿಗಾಗಲಿ ಅಥವಾ ಯಡಿಯೂರಪ್ಪನವ್ರಿಗಾಗ್ಲಿ ಇಡೀ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾಕೆ ಮಹದಾಯಿ ಮತ್ತು ಮೇಕೆದಾಟು ಯೋಜನೆಯಲ್ಲಿ ನೀವು ಕಣ್ಮುಚ್ಕೊಂಡು ಕೂತಿದ್ದೀರಾ? ಯಾಕೆ ಬಾಯಿ ಬಿಡ್ತಾ ಇಲ್ಲ? ನೀವು ಬಾಯಿ ಬಿಡ್ತಾ ಇರೋದೇ ಬೇರೆ ಬೇರೆ ವಿಷಯಕ್ಕೆ. ಇವತ್ತು ಆಗ್ತಾ ಇರೋ ಸಮಸ್ಯೆ ಬಗ್ಗೆ ನೀವು ಹೇಳಿ. ನೀವು ಇವತ್ತು MESನವರು ಕನ್ನಡಿಗರ ಮೇಲೆ ಗೂಂಡಾಗಿರಿಯನ್ನ ಮಾಡ್ತಾ ಇದ್ದಾರೆ, ಅದು ಕರ್ನಾಟಕದ ನೆಲದಲ್ಲಿ. ಇದನ್ನ ನೋಡಿ ಕಣ್ಮುಚ್ಕೊಂಡು ಕೂತಿದ್ದೀರಾ. ಅವ್ರು ಇನ್ನೂ ಬೆಳಿಬೇಕು ಅಂತ ಹೇಳ್ಬಿಟ್ಟು ನೀವು ಮರಾಠಿಗರಿಗೆ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಕೊಡ್ತೀರಾ. ಯಾರ ಇಚ್ಛಾಶಕ್ತಿಯನ್ನ ಇಟ್ಟುಕೊಂಡು ನೀವು ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡಿದ್ರಿ? ಯಾರನ್ನ ಕೇಳಿದ್ರಿ? ಕನ್ನಡಿಗರನ್ನ ಕೇಳಿದ್ರ? ಎಲ್ಲ ಒಂದ್ ಕಡೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಅವ್ರಿಗೆ ಅಭಿವೃದ್ಧಿ ಪ್ರಾಧಿಕಾರ ಮಾಡಿಕೊಟ್ಟು ಇವತ್ತು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ನೀವೇ ಏನು ಮಾಡಿಕೊಟ್ಟಿದ್ದ ಅವತ್ತಿನ ದಿವಸ. ಹಾಗಾಗಿ ಇವತ್ತು ನಾವು ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಒಂದು ಮಹದಾಯಿ ಇರ್ಬೋದು, ಮೇಕೆದಾಟು ಇರಬೇಕು, ಮತ್ತು ಮಹಾರಾಷ್ಟ್ರದಲ್ಲಿ ಅದು ಬೆಳಗಾಂನಲ್ಲಿ ಮರಾಠಿಗರು ಕನ್ನಡಿಗರ ಮೇಲೆ ಹಲ್ಲೆ ನಡೆಸೋದನ್ನ ಖಂಡಿಸಿ ಇದೇ 10ನೇ ತಾರೀಕು ಬೆಳಗಾಂ ಚಲೋ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. 22ನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆಯನ್ನ ಕೊಟ್ಟಿದ್ದೀವಿ. ನನ್ನೆಲ್ಲ ಈ ಕರ್ನಾಟಕದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ. ಹಾಗಾಗಿ ಈ ಒಂದು ಬಂದ್ಗೆ ಎಲ್ಲರೂ ಕೂಡ ಶಕ್ತಿಯನ್ನು ತುಂಬಬೇಕು. ಕನ್ನಡ ಪರ ಹೋರಾಟಗಾರರಿಂದ ಇವತ್ತು ಏನಾದರೂ ಉಳಿದಿದ್ರೆ, ಮಾನ ಮರ್ಯಾದೆ ಉಳಿದಿದ್ರೆ, ಗೌರವ ಉಳಿದಿದ್ರೆ, ಅಥವಾ ಈ ಭಾಷೆ ಉಳಿದಿದ್ರೆ ಕನ್ನಡ ಪರ ಹೋರಾಟಗಾರರು ಅಂತ ಇಲ್ಲಿ ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಅನೇಕ ಜನ ಊಡಿಯಿಂದ ನಮ್ಮ
ಚಿನ್ನಿ ಚಿನ್ನಿ
ಚಿನ್ನು ಅವರು ಬಂದಿದ್ದಾರೆ, ಗಿರೀಶ್ ಗೌಡರು ಬಂದಿದ್ದಾರೆ, ಮತ್ತೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಬಂದಿದೆ, ಮತ್ತು ನಮ್ಮ ಶಿವರಾಮೇಗೌಡರ ಬಣ ಎಲ್ಲರೂ ಕೂಡ ಅಲ್ಲಿ ಬಂದಿದ್ದಾರೆ, ಲೋಕೇಶ್ ಗೌಡರು ಇದ್ದಾರೆ, ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಶಕ್ತಿಯನ್ನು ತುಂಬಿದ್ದಾರೆ.
ಜ್ಯೋತಿ ಕುಮಾರ್.
ಮತ್ತೊಮ್ಮೆ ನಾನು ಕೇಂದ್ರ ಸರ್ಕಾರವನ್ನ ಆಗ್ರಹಿಸ್ತೀನಿ.
ಮೇಕೆದಾಟು ಆಗಲೇಬೇಕು. 22ನೇ ತಾರೀಕು ಅಖಂಡ ಕರ್ನಾಟಕ ಬಂದ್, ಕರ್ನಾಟಕ ಕಂಡರಿಯದಂತ ಬಂದ್ 22ನೇ ತಾರೀಕು. 22ನೇ ತಾರೀಕು ಬಂದ್ಗೆ ಇಡೀ ರಾಜ್ಯದ ಸುಮಾರು 2000ಕ್ಕೂ ಮೇಲ್ಪಟ್ಟು ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಟ್ಟಿದ್ದಾರೆ. 22ನೇ ತಾರೀಕು ಇಡೀ ರಾಜ್ಯ ಸಂಪೂರ್ಣ ಬಂದ್ ಆಗುತ್ತೆ. ಬೆಳಗಾವಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ರದ್ದಾಗಲೇಬೇಕು. ಯಾವುದೇ ಕಾರಣಕ್ಕೂ ಎಂಇಎಸ್ ನಮ್ಮಲ್ಲಿ ಇರಬಾರದು. ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಮಗೆ ಬೇಕಾಗಿಲ್ಲ. ನಮಗೆ ಕರ್ನಾಟಕ ಏಕೀಕರಣ ಸಮಿತಿ ಬೇಕೇ ಹೊರತು ಮಹಾರಾಷ್ಟ್ರದ್ದಲ್ಲ. ಇದು ಗಂಭೀರವಾದಂಥ ಪರಿಸ್ಥಿತಿ. ಮತ್ತು ಮೇಕೆದಾಟ್ ಬಹಳ ವರ್ಷದ ಬೇಡಿಕೆ. ಮಹದಾಯಿ, ಕಳಸಾ ಬಂಡೂರಿ, ಇದು ಉತ್ತರ ಕರ್ನಾಟಕದ ಕಣ್ಣು. ಈ ಕಡೆ ಹೈದರಾಬಾದ್ ಕರ್ನಾಟಕ, ಮಂಗಳೂರು, ಕೋಲಾರ, ಇಡೀ ಸಮಗ್ರ ಕರ್ನಾಟಕದ ಬೆಳವಣಿಗೆಗಾಗಿ ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯ, ಕೇಂದ್ರ ಸರ್ಕಾರ ಕರ್ನಾಟಕ ಮಾಡಿರ್ತಕ್ಕಂಥ ಅನ್ಯಾಯ ಎಲ್ಲವನ್ನ ನಾವು ಅದ್ಭುತವಾಗಿ ಈ ಬಗ್ಗೆ ತೀವ್ರವಾಗಿ ಮತ್ತು ಬೆಂಗಳೂರಿನಲ್ಲಿ ಮೆಟ್ರೋ ದರ ಏರಿಸಿದ್ದಾರೆ. ಮೆಟ್ರೋ ದರ, ಮೆಟ್ರೋ ಪ್ರಯಾಣಿಕರಿಗೆ ಹೇಳ್ತೀನಿ, ಯಾರು ನೀವು ಮೆಟ್ರೋದಲ್ಲಿ 22ನೇ ತಾರೀಕು ಪ್ರಯಾಣ ಮಾಡಬಾರ್ದು. ಮತ್ತು ಚಾಲಕನಿಗೆ ಹೊಡೆದಿರೋದು, ಒಬ್ಬ ಚಾಲಕ ಕರ್ನಾಟಕದ ಕನ್ನಡ ಚಾಲಕನ ಮೇಲೆ ಮರಾಠಿ ಜನ ಗೂಂಡಾಗಳು ಹೊಡೆದಿದ್ದಾರೆ. ಅಂದಮೇಲೆ 22ನೇ ತಾರೀಕು ಇದು ಚಾಲಕರಿಗಾಗಿ ಚಾಲಕರ ದಿನಾಚರಣೆ. ಯಾವುದೇ ಚಾಲಕರು ವಾಹನ ಹತ್ತಬೇಡಿ, ಯಾವುದೇ ಚಾಲಕರು ಹತ್ತಬೇಡಿ. ಮುಖ್ಯಮಂತ್ರಿಯವರ ಚಾಲಕನು ಹತ್ತಕ್ಕೂಡ್ದು, ಮಂತ್ರಿಗಳ ಚಾಲಕರು ಹತ್ತಕ್ಕೂಡ್ದು, ರಾಜ್ಯಪಾಲರ ಚಾಲಕರು ಹತ್ತಕ್ಕೂಡ್ದು ಅಂತೇಳಿ ಅತ್ಯಂತ ಕಳಕಳಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಬಹಳ ಗಂಭೀರವಾದಂತ ಪರಿಸ್ಥಿತಿ. ಮೇಕೆದಾಟ್ ಇವರ ಅವಕಾಶ ಕೊಡದೇ ಇದ್ರೆ, ತಮಿಳುನಾಡು ಅವಕಾಶ ಕೊಡದೇ ಇದ್ರೆ ಸಂಪೂರ್ಣ ತಮಿಳುನಾಡು ಗಡಿ ಬಂದ್. ಕರ್ನಾಟಕದಲ್ಲಿ ಮುಂದಿನ ತಿಂಗಳಿಂದ ತಮಿಳು ಚಿತ್ರಗಳು ಸಂಪೂರ್ಣ ಬಂದ್ ಮಾಡ್ತೀವಿ, ಎಚ್ಚರ. ಇದ್ರ ಜೊತೆಗೆ ಇವತ್ತು ಸ್ಟಾಲಿನ್ ಅವರು ಬಹಳ ಗಂಭೀರವಾಗಿ ಇಡೀ ದಕ್ಷಿಣ ರಾಜ್ಯಗಳ ಒಕ್ಕೂಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಒಕ್ಕೂಟ ಮಾಡೋದು ನೀವು? ನಮಗೆ ಡಿಲಿಮಿಟೇಷನ್, ಕ್ಷೇತ್ರ ಪುನರ್ ವಿಂಗಡಣೆಯಲ್ಲಿ ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಆಗುತ್ತೆ ಅಂತೇಳಿ ಅವರ ವಾಸನೆ. ಮೊದಲಿಂದಲೂ DMK DK ಅವರ ಕೆಟ್ಟ ವಾಸನೆಯಲ್ಲೇ ಬೆಳೆದು ಬಂದಿರತಕ್ಕಂಥದ್ದು. ಅದಕ್ಕಾಗಿ ಒಕ್ಕೂಟ ಈ ದೇಶದಲ್ಲಿ ಇರೋ ದೇಶ ಒಂದೇ, ಹೋರಾಟ ಮಾಡೋಣ ನಾವು. ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದ್ರೆ ಮೇಲೆ ಬಿದ್ದು ಹೋರಾಟ ಮಾಡೋಣ. ಅದಕ್ಕಾಗಿ ಒಕ್ಕೂಟ ರಚನೆ ಇದು ಕೆಟ್ಟ ವಾಸನೆ ಮಾಡಬಾರ್ದು. ನಾನೇನು ಹೇಳ್ತೀನಿ, ಒಂದು ನಿಮಿಷ, ನಿಮ್ಗೆ ಅನ್ಯಾಯ ಆಗಿದ್ರೆ ನೀವು ಅದನ್ನ ಸಮಗ್ರವಾಗಿ ಹೋರಾಟ ಮಾಡಿ ಸರಿಪಡಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಗೌರವ, ಅದನ್ನು ಮಾಡಬೇಕು. ಆ ದೃಷ್ಟಿಯಿಂದ ಈ ಒಕ್ಕೂಟದ ಬಗ್ಗೆ ಎಲ್ಲ ಮುಖ್ಯಮಂತ್ರಿಗಳು, ದಕ್ಷಿಣದ ಮುಖ್ಯಮಂತ್ರಿಗಳು ಭೇಟಿ ಮಾಡತಕ್ಕಂಥದ್ದು ಇದೆ. ಅದು ಒಳ್ಳೆಯದಲ್ಲ, ಒಳ್ಳೆ ಸೂಚನೆ ಅಲ್ಲ. 22 ಬಂದು ಸಂಪೂರ್ಣ ಬಂದ್, ಆವತ್ತಿ ಗಡಿ ಸಂಪೂರ್ಣವಾಗಿ ತಮಿಳುನಾಡಿನಿಂದಾಗ್ಲಿ ಕರ್ನಾಟಕದಿಂದಾಗ್ಲಿ ಯಾವುದೇ ವಾಹನಗಳು ಹೋಗುವ ಪ್ರಶ್ನೆ ಇಲ್ವೇ ಇಲ್ಲ.
ಸರ್, ವಾಟಾಳ್ ನಾಗರಾಜ್ ಅವರ ಹೋರಾಟಕ್ಕೆ ಎಲ್ಲ ಒಂದ್ ಕಡೆ ಸರ್ಕಾರಗಳು ಬೆಲೆ ಕೊಡೋದು ಕಡಿಮೆ ಮಾಡಿದ್ವ? ಹಂಗಾದ್ರೆ ಮೇಕೆದಾಟು ಯೋಜನೆಯನ್ನು ಹಗುರವಾಗಿ ತಗೊಂತಿದ್ದವ ನಿಮ್ಮ ಹೋರಾಟನ? ಹಾಗಾದ್ರೆ
ಇಲ್ಲ ಇಲ್ಲ
ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಕೈ ಬಿಡ್ತಾರೆ ಅನ್ನೋ ಒಂದು ಹಂತಕ್ಕೆ ಹೋಗಿದ್ಯಾ ಹಾಗಾದ್ರೆ ಸರ್ಕಾರ?
ಅವರೇ ಮಾಡಿದಾರಲ್ಲ.
ಇಲ್ಲ. ಈಗ ನಾವು ಮಾಡದಿದ್ರೆ ಯಾರು ಮಾಡ್ತಾರೆ? ಮಾಡೋರೇ ಇಲ್ವಲ್ಲ ಕರ್ನಾಟಕದಲ್ಲಿ. ಈಗ 10 ವರ್ಷದ ಹಿಂದೆ, ಈ 10 ವರ್ಷದ ಹಿಂದೆ ನಾವೇ ಮೇಕೆದಾಟಿಗೆ ಹೋಗಿ ಶಂಕುಸ್ಥಾಪನೆ ಮಾಡ್ದೋ. ಯಾವತ್ತು? ಇವತ್ತಿಗೆ 10 ವರ್ಷದ ಹಿಂದೆ ನಾವೇ ಮೇಕೆದಾಟಿಗೆ ಹೋಗಿ ಶಂಕುಸ್ಥಾಪನೆ ಮಾಡಿದ್ದೀವಿ. ನಾವು ಮೇಕೆದಾಟ್ ಚಳವಳಿ ಶುರು ಮಾಡಿದ್ಮೇಲೆ DK Shivakumar ಶುರು ಮಾಡಿದ್ರು. ಅಲ್ಲಿವರೆಗೂ DK Shivakumar ಶುರು ಮಾಡಿರ್ಲಿಲ್ಲ. DK Shivakumar ಪಾದಯಾತ್ರೆ ಮಾಡಿದ್ದು, ಸಿದ್ದರಾಮಯ್ಯ ಪಾದಯಾತ್ರೆ ಮಾಡಿದ್ದು, ಕಾಂಗ್ರೆಸ್ನವರು ಪಾದಯಾತ್ರೆ ಮಾಡಿದ್ದು. ನಾವು ಚಳವಳಿ ಶುರು ಮಾಡಿದ್ಮೇಲೆ ಮೇಕೆದಾಟು ಚಳವಳಿ ನಾವು ಮಾಡಿರೋಷ್ಟು ಬೇರೆ ಯಾರು ಮಾಡಕ್ ಸಾಧ್ಯ ಇಲ್ಲ. ಇವತ್ತು ಅಷ್ಟೇ ಹೋರಾಟ.
ಈ ದಿನ ಅಖಂಡ ಕರ್ನಾಟಕದ ಕನ್ನಡ ಒಕ್ಕೂಟದ ಅಧ್ಯಕ್ಷರಾದಂಥ ವಾಟಾಳ್ ನಾಗರಾಜ್ ಸಾಹೇಬರು ಮತ್ತು ಸಾರಾ ಗೋವಿಂದಣ್ಣವರು ಮತ್ತು ವಿಶೇಷವಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ದೇವಣ್ಣವರ, ಇಡೀ ನಮ್ಮ ಎಲ್ಲ ಕನ್ನಡ ಜಾಗೃತಿ ವೇದಿಕೆಯ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಲ್ಲಿ ಇವತ್ತು ಅತ್ತಿಬೆಲೆ ಗಡಿ ಭಾಗದಲ್ಲಿ ಇವತ್ತು ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದೀವಿ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಇನ್ನೇನು 22ನೇ ತಾರೀಕು ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥ ವಾಟಾಳ್ ನಾಗರಾಜ್ ಸಾಹೇಬರು ಮತ್ತು ಅನೇಕ ಕನ್ನಡ ಒಕ್ಕೂಟದ ರಾಜ್ಯಾಧ್ಯಕ್ಷರು ಅವರ ಒಂದು ಇದರಲ್ಲಿ ಇವತ್ತು ನಾಡ ನುಡಿ ಜಲ ಭಾಷೆ ವಿಚಾರವಾಗಿ ಏನು ಈ ತಿಂಗಳು 22ನೇ ತಾರೀಕು ಅಖಂಡ ಕರ್ನಾಟಕ ಬಂದನ್ನ ಕರೆ ಕೊಟ್ಟಿರ್ತಕ್ಕಂಥದ್ದು. ಆ ಬಂದ್ಗೆ ಸಂಪೂರ್ಣವಾಗಿ ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕ ವತಿಯಿಂದ ನಾವೆಲ್ಲ ಸಿದ್ಧ ಮಾಡ್ಕೊಂಡಿದೀವಿ. ಇವತ್ತು ಈ ಬಂದು ಅನಿವಾರ್ಯ, ಯಾಕಂತ ಹೇಳಿದ್ರೆ ಈ ನಾಡ ನುಡಿ ಜಲ ಭಾಷೆ ವಿಚಾರವಾಗಿ, ಮೇಕೆದಾಟು ವಿಚಾರವಾಗಿ, ಅನೇಕ ಈ ಕಳಸಾ ಬಂಡೂರಿ ವಿಚಾರವಾಗಿ ಮತ್ತು ವಿಶೇಷವಾಗಿ ಈ ಎಂಇಎಸ್ ಪುಂಡ್ರ ವಿರುದ್ಧ ಇವತ್ತು ಕರ್ನಾಟಕದಲ್ಲಿ ಈ ಬೆಳಗಾವಿಯಲ್ಲಿ ಎಂಇಎಸ್ ಪುಂಡ್ರ ವಿರುದ್ಧ ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಕರ್ನಾಟಕದ ಕನ್ನಡದ ಒಂದು ವಿಶೇಷವಾದ ಪ್ರೀತಿ ಇರೋದ್ರಿಂದ ಇವತ್ತು ಅಖಂಡ ಕರ್ನಾಟಕದ ಎಲ್ಲ ಕನ್ನಡಿಗರು ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಸಹಕಾರ ಆಗಬೇಕು. ಮತ್ತು ಆವತ್ತು ಏನಿದೆ 22ನೇ ತಾರೀಕು ಎಲ್ಲ ಕಡೆ ನಮ್ಮ ಕನ್ನಡ ಪರ ಸಂಘಟನೆಗಳು ಬಂದನ್ನ ಆಚರಣೆ ಮಾಡಬೇಕು, ಆ ಬಂದ್ ಯಶಸ್ವಿಯನ್ನು ಮಾಡಬೇಕು. ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು ಈ ಒಂದು ಬಂದ್ ಕರೆಗೆ ಸಂಪೂರ್ಣವಾಗಿ ನಿಮ್ಮ ಬೆಂಬಲ ಇರಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಕರ್ನಾಟಕದ ಅತ್ತಿಬೆಲೆ ಗಡಿ ಭಾಗದಲ್ಲಿ ವಾಟಾಳ್ ನಾಗರಾಜ್ ಅವರು ಮತ್ತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ಸಾಂಕೇತಿಕವಾಗಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದು 22ನೇ ತಾರೀಕು ಕರ್ನಾಟಕ ಬಂದಕ್ಕೆ ಆಗ್ರಹಿಸಿ ಇವತ್ತಿನ ದಿವಸ ಸಾಂಕೇತಿಕವಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಮೂಲ ಕಾರಣ ಒಂದು ಮಹದಾಯಿ ಯೋಜನೆ ಆಗಬೇಕು, ಮೇಕೆದಾಟು ಯೋಜನೆ ಆಗಬೇಕು, ಮತ್ತೆ ಕಳಸಾ ಬಂಡೂರಿ ಯೋಜನೆ ಆಗಬೇಕು. ಸರ್ಕಾರಗಳು ಒಳ್ಳೆಯ ನಿರ್ಧಾರಗಳನ್ನು ತಗೊಂಡು ಆದಷ್ಟು ಬೇಗ ಈ ಕೆಲಸಗಳನ್ನು ಪೂರ್ಣ ಮಾಡಬೇಕು ಅನ್ನೋದು ಕನ್ನಡ ಪರ ಸಂಘಟನೆಗಳ ಆಗ್ರಹ. ಮತ್ತು ಇತ್ತೀಚೆಗೆ ಇದೇ ನೆಲದಲ್ಲಿ ಇದೇ ನಮ್ಮ ಊಟವನ್ನು ತಿಂದು ನಮ್ಮ ನೀರನ್ನು ಬಳಸ್ಕೊಂಡು ನಮ್ಮ ಕನ್ನಡಿಗರ ಮೇಲೆ ಎಂಇಎಸ್ ಪುಂಡ್ರು ಹಲ್ಲೆ ಮಾಡ್ತಕ್ಕಂಥದ್ದನ್ನ ನಿಜವಾಗ್ಲೂ ಕನ್ನಡ ಪರ ಸಂಘಟನೆಗಳು ಇರಬಹುದು ಮತ್ತು ಇಡೀ ಕರ್ನಾಟಕದ 7 ಕೋಟಿ ಜನರು ಸಹ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಹಾಗಾಗಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಆಹಾರ ನಮ್ಮ ನೀರನ್ನು ಕುಡ್ಕೊಂಡು ನೀವು ನಾವು ಕೊಡ್ತಕ್ಕಂಥ ಭಿಕ್ಷೆಯನ್ನ ತಿಂದು ನೀವು ಬದುಕ್ತಾ ಇದ್ದೀರಾ. ದಯವಿಟ್ಟು ಕನ್ನಡಿಗರ ಮೇಲೆ ಹಲ್ಲೆಯನ್ನು ನಿಲ್ಲಿಸಿ ಅಂತ ಹೇಳ್ತಾ 22ನೇ ತಾರೀಕು ಬಂದನ್ನು ಆಚರಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಕರ್ನಾಟಕ ಬಂದ್ಗೆ ಅಖಂಡ ಕರ್ನಾಟಕದ ಎಲ್ಲ ಜನರು ಬೆಂಬಲವನ್ನು ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಸಾಂಕೇತಿಕವಾಗಿ ಇವತ್ತು ಹತ್ತಿ ಗಡಿ ಭಾಗದಲ್ಲಿ ವಾಟಾಳ್ ನಾಗರಾಜು ಅಧ್ಯಕ್ಷತೆ ಹಾಗೂ ಮಂಜುನಾಥ್ ದೇವಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಸಾಂಕೇತಿಕವಾಗಿ ಇಲ್ಲಿ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಏನು ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಗಡಿಭಾಗದಲ್ಲಿ ಇವತ್ತು ಎಂಇಎಸ್ ಪುಂಡ್ರದಾಗ್ಬೋದು, ಈ ಕಡೆ ಮೇಕೆದಾಟು ಯೋಜನೆ ಆಗ್ಬೋದು, ಆ ಕಡೆ ಮಹದಾಯಿ ಆಗ್ಬೋದು, ಕಳಸಾ ಬಂಡೂರಿ ಆಗ್ಬೋದು, ಇದನ್ನ ಕೇಂದ್ರ ಸರ್ಕಾರಗಳು ಇದನ್ನ ಮೂಲೆಗೆ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಮುಂದಿನ ತಿಂಗಳೇ ನಾವು 22ರ ಬಂದನ್ನು ಅಂದ್ಕೊಂಡಿದ್ದೀವಿ. ಇದು ಸಾಂಕೇತಿಕವಾಗಿ ಇವತ್ತು ಆಗಿದ್ವಿ, 22ರ ಬಂದ್ ಆಚರಿಸ್ತಾ ಇದೀವಿ.
ನಮಸ್ಕಾರ. ಇವತ್ತಿನ ದಿವಸ ಒಂದು ಮರೆಯಲಾಗದ ದಿವಸ. ಯಾಕೆಂದ್ರೆ ನಮ್ಮ ಕನ್ನಡ ಜಾಗೃತ ವೇದಿಕೆ ಸರಿಸುಮಾರು 32 ವರ್ಷಗಳಿಂದ ಸತತವಾಗಿ ಕನ್ನಡ ನಾಡು ನುಡಿ ಜಲ ಭಾಷೆ ವಿಷಯವಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಹೆಮ್ಮೆಯ ಸಂಘಟನೆ ಅಂತ ನಾನು ಹೇಳ್ತೇವೆ. ಇವತ್ತಿನ ದಿವಸ ನಮ್ಮ ಶ್ರೀಯುತ ಮಂಜುನಾಥ್ ದೇವಣ್ಣರ ಒಂದು ನೇತೃತ್ವದಲ್ಲಿ ಅತ್ತಿಬೆಲೆ ಭಾಗದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಸಹಕಾರದೊಂದಿಗೆ ಇವತ್ತು ಒಂದು ಗಡಿ ಬಂದ್ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನೇತೃತ್ವವನ್ನು ವಹಿಸಿರ್ತಕ್ಕಂಥ ವಾಟಾಳ್ ನಾಗರಾಜನವರ ನೇತೃತ್ವದಲ್ಲಿ ಏನು 22ನೇ ತಾರೀಕು ಅಖಂಡ ಕರ್ನಾಟಕ ಬಂದ್ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಕನ್ನಡ ಮನಸ್ಸುಗಳು, ಎಲ್ಲ ಕನ್ನಡ ಪರ ಹೋರಾಟಗಾರರು ಬೆಂಬಲ ಕೊಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಬಂಧಿಸ್ತೀನಿ ಬಂಧಿಸ್ತೀನಿ ಅಂತ ಹೇಳಿ ಅವ್ರು ಬಂಧಿಸ್ಲಿಲ್ಲ.
ಏನು ನಮ್ಮ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಪೋಕ್ಸೋ ಕೇಸ್ ಹಾಕಿದ್ದಾರೆ. ಈ ಪೊಲೀಸ್ ದಾದಾಗಿರಿ ಕರ್ನಾಟಕದಲ್ಲಿ ನಡಿಬಾರ್ದು, ಕನ್ನಡಿಗರ ಮೇಲೆ ದಬ್ಬಾಳಿಕೆನ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಏನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕೆ ಅಂದರೆ ಕನ್ನಡಿಗರ ಪರ ನಿಲ್ಬೇಕು. ರಾಜ್ಯದಲ್ಲಿ ನೀವು ನಿಮಗೆ ರಾಜಕೀಯ ತೆವಲಿಗೆ ಕನ್ನಡಿಗರು ಬೇಕು. ರಾಜ್ಯದಲ್ಲಿ ಜನ ನಿಮ್ಮನ್ನ ಗೆಲ್ಲಿಸ್ಬೇಕಾದ್ರೆ ಕನ್ನಡಿಗರು ಬೇಕು. ನೀವು ಮರಾಠಿಗರು ಸಪೋರ್ಟ್ ಮಾಡ್ತಿರೋದು ನಾಚಿಕೆಗೇಡಿನ ಸಂಗತಿ. ದಯಮಾಡಿ ಇವರನ್ನ ನೀವು ಬಗ್ಗು ಬಡಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಮನೆ ಮನೆ ನುಗ್ಗಿ ನಾವೇ ತಕ್ಕ ಶಾಸ್ತಿಯನ್ನ ಮಾಡ್ಬೇಕಾಗ್ತದೆ. ಅದು ಏನ್ ಬೇಕಾದ್ರೂ ಆಗ್ಬೋದು. ರಾಜ್ಯದಲ್ಲಿ ದಂಗೆ ಹೇಳ್ಬಿಡ್ತೀವಿ, ಕನ್ನಡಿಗರು ದಂಗೆ ಹೇಳ್ಬೇಕಾಗ್ತದೆ. ಈ ಮರಾಠಿಗರನ್ನ, ಶಿವಸೇನೆನ, ಇವ್ರನ್ನ ಕರ್ನಾಟಕದಿಂದ ತೊಲಗಂಟ ನಮ್ಮ ಹೆಣ್ಮಕ್ಳು ಪೊರ್ಕೆ ಎತ್ಕೊಂತಾರೆ, ನಾವು ದೊಣ್ಣೆಗಳು ಎತ್ಕೋತೀವಿ. ಕನ್ನಡಿಗರ ಮೇಲೆ ಹಲ್ಲೆ ಆಗೋದು ನಾವೇ ರಕ್ಷಣೆಗೆ ನಿಂತ್ಕೋಬೇಕಾಗ್ತದೆ. ಈ ಪೊಲೀಸರು ನಿಂತ್ಕೊಳ್ಳೋದಿಲ್ಲ, ಯಾಕೆಂದ್ರೆ ಕನ್ನಡಿಗರ ಮೇಲೆ ಕೇಸ್ ಹಾಕ್ತಾರೆ. ಹಾಗಾಗಿ ಅವ್ರ ಮೇಲೆ ನಂಬಿಕೆ ಇಲ್ಲ, ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ನಾವು ಕನ್ನಡಿಗರು ಎಚ್ಚೆತ್ಕೊಂಡು ಬೆಳಗಾವಿ ಏನು ಕರ್ನಾಟಕ ಬಂದು ನಮ್ಮ ನಾಯಕರಾದ ವಾಟಾಳ್ ಸಾಹೇಬರು ಮತ್ತು ಮಂಜುನಾಥ್ ಅವರು, ನಮ್ಮ ರಾಜ್ಯಾಧ್ಯಕ್ಷ ಶಿವರಾಮೇಗೌಡರು, ಇನ್ನೂ ಹಲವಾರು ಸಂಘಟನೆಗಳು ಒಗ್ಗೂಡಿ 22ಕ್ಕೆ ಕರ್ನಾಟಕ ಬಂದ್ ಯಶಸ್ವಿ ಆಗಬೇಕು. ಈ ತಲೆ ಹಿಡಿಕ ಶಿವಸೇನೆ ಮತ್ತು MES ಗೂಂಡಗಳನ್ನ ನಾವು ಬಗ್ಬಡಿಬೇಕು. ಹಾಗಾಗಿ ಮುಂಚಿತವಾಗಿ ಇವತ್ತು ಅತ್ತಿಬೆಲೆ ಗಡಿ ಬಂದ್ ಮಾಡೋಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ.
ಅತ್ತಿಬೆಲೆ ಗಡಿಭಾಗದಲ್ಲಿ ಹೋರಾಟವನ್ನ ವಾಟಾಳ್ ಸಾಹೇಬರು ಮತ್ತು ಸಾರಾ ಗೋವಿಂದ ಸಾಹೇಬರು ಮತ್ತು ಎಲ್ಲ ಸಂಘಟನೆಗಳ ಒಕ್ಕೂಟಗಳ ಕಡೆಯಿಂದ ಮೇಕೆದಾಟು ಮತ್ತು ಕಳಸಾ ಬಂಡೂರಿ ಹೋರಾಟ, ಮಹದಾಯಿ ಹೋರಾಟ, ಜೊತೆಗೆ ಏನು ಮೊನ್ನೆ ತಾನೇ ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ಘಟನೆ ನಮ್ಮ ಕರ್ನಾಟಕದ ಒಂದು ಸಾರಥಿ ಜೊತೆ ಕಂಡಕ್ಟರನ್ನು ಅವಮಾನ ಪಡಿಸಿರೋದು ಮಹಾರಾಷ್ಟ್ರದ MES ಪುಂಡರು ಮತ್ತು ಶಿವಸೇನೆ ಪುಂಡರು ನಮ್ಮ ರಾಜ್ಯಕ್ಕೆ ಕಳಂಕ ತರುವಂಥ ಕೆಲಸ, ಪದೇ ಪದೇ ಕೆಣಕುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತೇನು ಗಡಿಗಳಲ್ಲಿ ಬಹಳ ಬಹಳ ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಏನು ಬೆಳಗಾವಿಯನ್ನ ಮಹಾರಾಷ್ಟ್ರದ ರೀತಿಯಲ್ಲಿ ಅವರು ದುರ್ಬಳಕೆ ಮಾಡಿಕೊಂಡು ದೌರ್ಜನ್ಯಗಳು ಮಾಡಿಕೊಂಡು ಅದನ್ನ ಇದು ಮಾಡ್ತಾ ಇದ್ದಾರೆ. ಈ ಸರ್ಕಾರದ ವ್ಯವಸ್ಥೆ ಏನ್ ಮಾಡ್ತಾ ಇದೆ, ಕಾನೂನು ವ್ಯವಸ್ಥೆ ಏನ್ ಮಾಡ್ತಾ ಇದೆ, ಮತ್ತೆ ಅಲ್ಲಿರ್ತಕ್ಕಂಥ ಶಾಸಕರಾಗ್ಬೋದು, ಇನ್ನಿತರ ಎಲ್ಲ MPಗಳಾಗ್ಬೋದು, ಎಲ್ಲರೂ ಆಗ್ಬೋದು, ಯಾವುದೇ ರೀತಿ ಒಂದು ಕಠಿಣವಾದ ಒಂದು ನಿರ್ಧಾರನ ತಗೊಂತೀರಾ ಪದೇ ಪದೇ ಈ ತರ ಆಗುವಂತ ಪರಿಸ್ಥಿತಿಗಳು ಉಂಟಾಗ್ತಾ ಇದೆ. ಆದ್ರಿಂದ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಎಲ್ಲಾ ರೀತಿಯ ಇಡೀ ರಾಜ್ಯದ ಎಲ್ಲ ಗಡಿಭಾಗಗಳಲ್ಲಿ ಹಲವಾರು ಹೋರಾಟಗಳಿಗೆ ಈ ಕನ್ನಡ ಪರ ಒಕ್ಕೂಟದಲ್ಲಿ ಜೊತೆಗಿದ್ದು ವಾಟಾಳ್ ನಾಗರಾಜ್ ಸಾಹೇಬರು, ಸಾರಾ ಗೋವಿಂದ ಸಾಹೇಬರು ಮತ್ತೆ ಮಂಜುನಾಥಣ್ಣವರು ಇನ್ನಿತರ ಎಲ್ಲರ ಜೊತೆಯಲ್ಲಿ ಜೊತೆ ಜೊತೆಗೆ ಹೋರಾಟಗಳ ಮಾಡೋದ್ರ ಮೂಲಕ ಯಶಸ್ವಿಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಆದಷ್ಟು ಸರ್ಕಾರಗಳು ಯೋಚನೆ ಏನು ಕಳಶಾ ಬಂಡೂರಿ ಮತ್ತು ಮಹದಾಯಿ ಹೋರಾಟ, ಶಾಶ್ವತ ನೀರಾವರಿ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅದನ್ನ ಯಶಸ್ವಿಗೊಳಿಸ್ಬೇಕು. ಮತ್ತೆ ಮಹಾರಾಷ್ಟ್ರದ ಏನು ಎಂಇಎಸ್ ಮತ್ತು ಶಿವಸೇನೆ ಪುಂಡರಿಗೆ ಬುದ್ಧಿ ಕಲಿಸುವಂತ ಕೆಲಸ ಈ ಒಂದು ಎರಡು ಸಂಘಟನೆಗಳು ಬ್ಯಾನ್ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಗುರಿ. ಜೊತೆಗೆ ಏನು ಆ ಒಂದು ಕಾರಣದಿಂದ 22ನೇ ತಾರೀಕು ಬಂಧನ ವಾಟಾಳ್ ನಾಗರಾಜಣ್ಣವರ ನೇತೃತ್ವದಲ್ಲಿ ಮತ್ತೆ ಸಾರಗೋವಿಂದ್ರಣ್ಣವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಬಂದನ್ನ ಕರೆ ಕೊಟ್ಟಿದ್ದಾರೆ. ಆ ಬಂದನ್ನ ಯಶಸ್ವಿ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದ್ರೆ ಖಾಲಿ ಬಂದ್ ಅನ್ನೋದಕ್ಕಿಂತ ಈ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಘಟನೆಗಳನ್ನ ತಡೆಗಟ್ಟಬೇಕು, ಆಗ್ಬೇಕಾಗಿರೋ ಒಂದು ಯೋಜನೆಗಳನ್ನ ಯಶಸ್ವಿಗೊಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಬಂದನ್ನ ಕರೆ ಕೊಟ್ಟಿದ್ದಾರೆ. ಎಲ್ಲರೂ ಬಂದಿಗೆ ಸಹಕರಿಸಬೇಕು ಅಂತ ವಿನಂತಿ ಸಮಸ್ತ ನಾಡಿನ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ.